ರೇರ್ ವೀಲ್ ನೋಡೋದಾದ್ರೆ one twenty section eighteen inch spoke wheels ಬರುತ್ತೆ. ಇದರಲ್ಲಿ ಬ್ರೇಕ್ ಬಂದು ನಮಗೆ ಫ್ರಂಟ್. ಕರ್ನಾಟಕ, ಇವತ್ತು ನಾವು ಬಂದಿದ್ದೀವಿ the off roading king ಅಂತ ಹೆಸರಾಗಿರ್ತಕ್ಕಂತಹ xpulse
two hundred four V off roader
ಗಾಡಿನ ರಿವ್ಯೂ ಮಾಡೋಕ್ಕೆ. ಬರೀ ಗಾಡಿ ತೋರಿಸ್ತೀನಿ. ಬಂದ್ಬಿಟ್ಟು ನಮಗೆ one ninety nine point six C C oil cooled engine ಆಗಿರ್ತದೆ. ಫ್ರಂಟ್ ಟೈರ್ ಬಂದ್ಬಿಟ್ಟು ninety section twenty one inch spoke wheels ಬರುತ್ತೆ. ರೇರ್ ವೀಲ್ ನೋಡೋದಾದ್ರೆ one twenty section eighteen inch spoke wheels ಬರುತ್ತೆ. ಇದರಲ್ಲಿ ಬ್ರೇಕ್ ಬಂದು ನಮಗೆ ಫ್ರಂಟ್ ಮಾತ್ರ ಎ ಬಿ ಎಸ್ ಬರುತ್ತೆ. ರೇರಲ್ಲಿ ನೋಡಿ ಡಿಸ್ಕ್ ಬ್ರೇಕ್ ಬರುತ್ತೆ. ಇದು seventeen point three five N M ಟಾರ್ಕ್ನ produce ಮಾಡುತ್ತೆ. ಹಾಗೆ ನೀವು ನೋಡ್ತಿದ್ದೀರಾ, ಸೀಟು ತುಂಬ ಹೈಟ್ ಇದೆ. ಈ ಸೀಟ್ ಹೈಟ್ ಬಂದ್ಬಿಟ್ಟು eight twenty five M M height ಬರುತ್ತೆ. ಹಾಗೆ ಇದ್ರ ಸಸ್ಪೆನ್ಷನ್ ಮಾತ್ರ ಸಕ್ಕತ್ತಾಗಿದೆ ಗುರು. ಸಸ್ಪೆನ್ಷನ್ಗಂತೂ ಆಫ್ ರೋಡಿಂಗ್ಗೆ ಏಳ್ ಮಾಡಿಸ್ದಂಗಿದೆ. ನೀವು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ನೋಡ್ಬೇಕಂದ್ರೆ ಹದಿಮೂರು ಲೀಟ್ರು ಟ್ಯಾಂಕ್ ಬರುತ್ತೆ. ಹಾಗೆ ಮೈಲೇಜು ನನಗೆ ಸುಮಾರು ರೋಡಲ್ಲಿ ನಲ್ವತ್ತು ಬರುತ್ತೆ, ಸಿಟಿಲಿ ಮೂವತ್ತರಿಂದ ಮೂವತ್ತೈದು ಬರ್ತಾ ಇದೆ. ಆದರೂ ಮೇಂಟೈನ್ ಆಗ್ತಾ ಇದೆ. ಇದುವರೆಗೂ ನನಗೆ ಈ ಗಾಡೀಲಿ ಯಾವುದೇ ಥರದ ಕಂಪ್ಲೇಂಟ್ಸು, ಸ್ಪೇರ್ ಪಾರ್ಟ್ಸು, ಯಾವುದೇ ಥರದ ಪ್ರಾಬ್ಲಮ್ ಕೂಡ ಬಂದಿಲ್ಲ. ಸಖತ್ತಾಗೆ ಮೇಂಟೈನ್ ಮಾಡಿದ್ದೀನಿ, ಹಾಗೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಬರ್ರಿ, ಇದ್ರ ಎಕ್ಸಾಸ್ಟ್ ಸೌಂಡ್ ಹೆಂಗಿದೆ ಅಂತ ಕೇಳೋಣ. ಸ್ಟಾರ್ಟ್ ಮಾಡ್ತೀನಿ.
Crazy.
Guys, ಕೇಳಿಸ್ಕೊಂಡ್ರಲ್ಲ ನೀವೇನೆ ಎಷ್ಟು ಲೌಡ್ ಆಗಿತ್ತು ಅಂತ ಸೌಂಡು. ಸೌಂಡ್ ಮಾತ್ರ ರೋಡಲ್ಲಿ ಹೋಗ್ಬೇಕಾರೆ ಇದನ್ನ ಓಡಿಸ್ತಾ ಇದ್ರೆ ಏನೋ ಒಂಥರ ಕುದುರೆ ಓಡಿಸ್ದಂಗ ಆಗತ್ತೆ ಗುರು. ಸಖತ್ತಾಗಿರುತ್ತೆ ಗಾಡಿ ಓಡ್ಸಕ್ ಮಾತ್ರ. ನಿಜವಾಗ್ಲೂ ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರ ಕನಸಾಗಿದೆ.
ಗೈಸ್, ಒಂದು ರೌಂಡ್ ಹೋಗಿ ಬರ್ತೀನಿ, ನೋಡಿ ಹೆಂಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಗಾಯ್ಸ್, ನೋಡಿದ್ರಲ್ಲ ನೀವೇ, ಬ್ರೇಕಿಂಗ್ ಮಾತ್ರ ಸಖತ್ತಾಗಿದೆ. ನಿಮ್ಮ ಫ್ರಂಟ್ ಎ ಬಿ ಎಸ್ ಕೊಟ್ಟಿರೋದ್ರಿಂದ ಸಖತ್ ಯೂಸ್ ಆಗುತ್ತೆ. ಬ್ಯಾಕು ಕೂಡ ಕೊಟ್ಟಿದ್ರೆ ಎ ಬಿ ಎಸ್ಸು ತುಂಬ ಚೆನ್ನಾಗಿರ್ತಿತ್ತು, ಇನ್ನೂ ಕಂಟ್ರೋಲ್ ಆಗ್ತಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಏನೇ ತಪ್ಪು ಮಾಡಿದ್ರು ಸ್ವಲ್ಪ ಕ್ಷಮಿಸಿ. ಏನ್ ತಪ್ಪು ಮಾಡಿದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ಯಾಕೆಂದ್ರೆ ಆ ತಪ್ಪನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಕ್ ಹೋಗಲ್ಲ. ಯಾಕೆಂದ್ರೆ ಅದನ್ನ ತಿದ್ಕೊಳ್ತೀನಿ. ಯಾಕೆಂದ್ರೆ ನಾನು ಇನ್ನ ಹೊಸದಾಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.